ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. 110 ವರ್ಷ ಇತಿಹಾಸವನ್ನಿದಂಥ ಗದಗ ಬೆಟಗೇರಿ ನಗರಸಭೆ ಪರಿಸ್ಥಿತಿ ಇವತ್ತು ಏನಾಗಿದೆ ಅಂದರೆ, ಚುನಾಯಿತ ಪ್ರತಿನಿಧಿಗಳು ಇದ್ದೂ ಇಲ್ಲದಂತೆ ಆಗಿದೆ. ಇದಕ್ಕೆ ಯಾರು ಹೊಣೆ? ಇದು ದೊಡ್ಡ ಪ್ರಶ್ನೆ. ಅದು ಯಾಕೋ ಗೊತ್ತಿಲ್ಲ, ಬಿಜೆಪಿ ಆಡಳಿತ ಬಂದಾಗ ಯಾವಾಗಲೂ ತೊಂದರೆ. ಸೊ 2021 ಡಿಸೆಂಬರ್ದೊಳಗೆ ಚುನಾವಣೆ ನಡೀತು. 2022 ಜನವರಿಯಲ್ಲಿ ಅಧ್ಯಕ್ಷ ಉಪಾಧ್ಯಕ್ಷ ಆಯ್ಕೆ ಆಯಿತು. ಮೊದಲನೇ ಹಂತದ್ದು 30 ತಿಂಗಳ. ಅವಾಗ ಅದು ಆಯ್ಕೆಗೆ ಕೂಡ ಕೋರ್ಟ್ಗೆ ಹೋದ್ರು. ಅದು 2-3 ತಿಂಗಳ ಆದ ಮೇಲೆ ವೇಕೆಂಟ್ ಆಯಿತು, ಅಧಿಕಾರಕ್ಕೆ ಬಂದರು. ಮುಂದೆ 30 ತಿಂಗಳ ಅವಧಿ ಮುಗೀತು. ಅಂದರೆ ಈ 30 ತಿಂಗಳ ಅವಧಿಯಲ್ಲಿ ಉಷಾ ದಾಸರವರು ಅಧ್ಯಕ್ಷರಾದರು, ಸುನಂದಾ ಬಾಕಳೆ ಅವರು ಉಪಾಧ್ಯಕ್ಷರಾದರು. 2021ರ ಚುನಾವಣೆಯಲ್ಲಿ 35 ವಾರ್ಡ್ಗಳ ಪೈಕಿ 18 ವಾರ್ಡು BJP, 17 ward Congress. So ಬಹುಮತ ಬಿಜೆಪಿಗಿತ್ತು, ಬಿಜೆಪಿ ಆಡಳಿತಕ್ಕೆ ಬಂತು. ಆದರೆ ಒಂದನೇ ಹಂತ 30 ತಿಂಗಳದ್ದು ಮುಗೀತು. ಎರಡನೇ ಹಂತಕ್ಕೆ ಬಂತು. ಅಂದರೆ ಎರಡನೇ ಹಂತದ 30 ತಿಂಗಳ. ಈ 30 ತಿಂಗಳ ಚುನಾವಣೆ ನಡೀತು 28/2/2025. ಅವಾಗ ಕಾಂಗ್ರೆಸ್ ಅಂದ್ರೆ ಯಾಕೆ ಇದು ಹಿಂಗಾಯ್ತು ಅಂದ್ರೆ, 3 ಜನ ಬಿಜೆಪಿ ಸದಸ್ಯರ ಸದಸ್ಯತ್ವವನ್ನು ಅಮಾನತು ಮಾಡಿದರು. ಕಾರಣ ಏನು ಅಂತ ಕೇಳಿದ್ರೆ, ವಕಾರಸಾಲ ಲೀಸ್ ಕೊಟ್ಟರು ಅನ್ನುವಂಥ ಕಾರಣ. ಅದಕ್ಕೆ ನಕಲಿ ಠರಾವಾಯಿತು, ನಕಲಿ ಸಹಿ ಆಯಿತು ಅಂತ. ಅವಾಗ ಪ್ರಶಾಂತ್ ವರ್ಗಪ್ಪನವರು ಅಂತ ಹೇಳಿ ಕಮಿಷನರ್ ಇದ್ರು. ಅವ್ರು ಏನ್ ಮಾಡಿದ್ರು, ಒಂದು ಕಂಪ್ಲೇಂಟ್ ಕೊಟ್ಟರು, ಅವರೇ ನಕಲಿ ಮಾಡಿದ್ದಾರೆ, ನಂದು ಸಹಿ ಅಲ್ಲ ಅಂತ. ಆ ಕಂಪ್ಲೇಂಟು ಕೋರ್ಟ್ಗೆ ಹೋತು. ಈಗ ಅದು ಕೋರ್ಟ್ನಲ್ಲಿ ನಡೀತಾ ಇದೆ. ಈ ಇನ್ ಮೀನ್ ವೈಲ್ ಈ ಮಧ್ಯದಲ್ಲಿ ಕೂಡ 28/2/2025ರಂದು ಚುನಾವಣೆ ನಡೆಯಿತು. ಆ ಚುನಾವಣೆಯಲ್ಲಿ ಕೃಷ್ಣ ಪರಾಪುರ ಅಧ್ಯಕ್ಷರಾದರು, ಉಪಾಧ್ಯಕ್ಷರಾಗಿ ಶಕುಂತಲಾ ಅಕ್ಕಿಯವರು. ಇವರು ಕಾಂಗ್ರೆಸ್ ಅಧಿಕಾರಕ್ಕೆ ಬಂತು. ಆದರೆ ಮತ್ತೆ ಈ ಚುನಾವಣೆಗೆ ತಡೆಯಾಜ್ಞೆ ಬಂತು. ತಡೆಯಾಜ್ಞೆ ಬಂದ ತಕ್ಷಣವೇ ಆ ನಂತರ ಕೋರ್ಟ್ಗೆ ಹೋದ್ರು. ಮತ್ತೆ ಏನು ಆಯ್ಕೆ ಪ್ರಕ್ರಿಯೆ ಇತ್ತಲ್ಲ, ಅದಕ್ಕೆ ತಡೆ ಬಂತು. AC ಅವರು ತಡೆ ಕೊಟ್ಟರು. ಹೀಗಾಗಿ ಇವತ್ತು ಸದಸ್ಯರಿದ್ದಾರೆ, ಅಧ್ಯಕ್ಷ ಉಪಾಧ್ಯಕ್ಷ ಆಯ್ಕೆ ಆಗಿದೆ, ಆದರೆ ಆಡಳಿತ ಇಲ್ಲ. ಇದಕ್ಕೆ ದೊಡ್ಡ ಗ್ರಹಣ. ಇದು ಅವಳಿ ನಗರದ ಮೇಲೆ ಬಹಳ ಪರಿಣಾಮ ಬೀರ್ತಾ ಇದೆ. ಅಭಿವೃದ್ಧಿ ಪರ ಚಿಂತನೆಯಲ್ಲಿ ಚುನಾಯಿತ ಪ್ರತಿನಿಧಿಗಳು ಇದ್ರೂ ಇಲ್ಲದಂತೆ ಆಗಿದೆ. ಸೊ ಇವೆಲ್ಲ ಕಾರಣಗಳನ್ನ ಮುಖ್ಯವಾಗಿ ಅಂದ್ರೆ 3 ಮಂದಿ ಇದಕ್ಕೆ ಅಂದ್ರೆ ಅಮಾನತ್ತಾಗಿದ್ದರಿಂದ ಈ ಪರಿಸ್ಥಿತಿ ಬಂತು. ಒಂದು ಉಷಾದಾಸರವರು, ಎರಡನೇದು ನಮ್ಮ ಅನಿಲ್ ಅಬ್ಬಿಗೇರಿ ಅವರು, ಮೂರನೇದು ಗೂಳಪ್ಪ ಅವರು ಮೂಶಿಗೇರಿ.
ಮುಷಿಗೇರಿ.
ಈ 3 ಮಂದಿ ಅಮಾನತು. RC ಅವರು ಈ 3 ಮಂದಿನ ಎರಡೆರಡು ಬಾರಿ ಅಮಾನತು ಮಾಡಿದ್ರು. ಅದು ಕೋರ್ಟ್ನಲ್ಲಿದೆ. ಎಲ್ಲಿಗೆ ಬಂತು ಅನ್ನೋದನ್ನ ಚರ್ಚೆ ಮಾಡಲಿಕ್ಕೆ ನಮ್ಮ ಅನಿಲ್ ಅಬ್ಬಿಗೇರವರು, ಯಾಕಂದ್ರೆ ಸ್ಟ್ಯಾಂಡಿಂಗ್ ಕಮಿಟಿ ಚೇರ್ಮನ್ ಇದ್ರು, ಆಮೇಲೆ 28ನೇ ವಾರ್ಡಿಂದ ಆರಿಸಿ ಬಂದಿದ್ದಾರೆ, ಆಯ್ಕೆ ಆಗಿದ್ದಾರೆ. ಅವರು ಇವತ್ತು ಅಮಾನತಿನಲ್ಲಿ ಇದ್ದಾರೆ, ಅದು ಕೋರ್ಟ್ನಲ್ಲಿದೆ. ಮುಂದೆ ಏನಾಗುತ್ತೋ ಗೊತ್ತಿಲ್ಲ. ಅದು ಏನಾಗಿದೆ, ಏನು ಎಲ್ಲಿವರೆಗೆ ಹಿಂಗೆ ಇದು ಅನ್ನುವಂಥ ಒಂದು ಪ್ರಶ್ನೆಗೆ ಉತ್ತರ ಹುಡುಕುವಂಥ ಪ್ರಯತ್ನ. ಅನಿಲ್ ಅಬ್ಬಿಗೇರಿ ಅವರಿಗೆ ಸ್ವಾಗತವನ್ನು ಮಾಡ್ತೀವಿ ಸರ್. ಸರ್, ಏನಿದು ಅಮಾನತಿನ ಪರಿಸ್ಥಿತಿ?
ಮೊದಲನೇದು ನೀವು ಹೇಳ್ದಂಗೆ ಭಾರತೀಯ ಜನತಾ ಪಾರ್ಟಿ ಎರಡನೇ ಅವಧಿ ಕಳೆದ ಬಾರಿನೂ ಇದೇ ರೀತಿ ಏನೋ ಒಂದು ಗೊಂದಲವನ್ನು ಮಾಡಿಕೊಂಡು ಅವತ್ತು ನಾವು ಕಳ್ಕೊಂಡಂಥ ಉದಾಹರಣೆ ಇದೆ. ಇವತ್ತು ಏನೂ ಮಾಡದೇ ಇರತಕ್ಕಂಥ ನಗರಸಭಾ ಸದಸ್ಯರ ಮೇಲೆ ಈ ಅಮಾನತಿನ ಕ್ರಮ ತೆಗೆದುಕೊಂಡಿರೋದು ಬಹಳ ದುರುದ್ದೇಶದ ಸಂಗತಿ. ನೀವೇನು ವಿಚಾರವಾಗಿ ವಕಾರಸಾಲ ವಿಚಾರವಾಗಿ ಹೇಳಿದ್ರಲ್ಲ, ಆ ವಕಾರಸಾಲ ಗದಗ ಬೆಟಗೇರಿ ನಗರಸಭೆ ಆಸ್ತಿ. ನಾವೇನೋ ಬಿಜೆಪಿ ಸದಸ್ಯರು ಆ ವಕಾರಸಾಲ ಆಸ್ತಿಯನ್ನು ಮಾರಾಕಂತೂ ಹೋಗಿರ್ಲಿಲ್ಲ. 5 ವರ್ಷ ಕೋರ್ಟ್ ಆದೇಶದ ಪ್ರಕಾರ ಮೂಲ ಮಾಲಕರಿಗೆ ಪರಿಗಣನೆ ತಗೊಂಡು ನೀವು ಕೆಲಸ ಮಾಡಬೇಕು ಅನ್ನೋ ಒಂದು ಆದೇಶ ಇರೋದ್ರಿಂದ ಆ ಕೋರ್ಟಿನ ಆದೇಶವನ್ನು ಪರಿಗಣಿಸಿ 5 ವರ್ಷ ಲೀಸ್ ಒಡಾಯಿಸಿ ಕೊಟ್ಟಿದ್ವಿ ಹೊರತು ಅವರಿಗೆ ನಾವು ಯಾವ ಕಾನೂನು ಬಾಹಿರ ಚಟುವಟಿಕೆನೂ ಅದರಲ್ಲಿ ಆಗಿರ್ಲಿಲ್ಲ. ಆದ್ರೆ ಆಫೀಸ್ ಕೆಲಸ ಕಮಿಷನರ್ದು ಏನಿದ್ರು ಸೈನ್ ಮಾಡೋದು ಇದು ಮಾಡೋದು ನಮ್ಗೆ ಸಂಬಂಧಪಟ್ಟ ವಿಚಾರ ಅಂತೂ ಅಲ್ಲ. ನಮ್ ಕೆಲಸ ಟರಾವ್ ಮಾಡೋದು, ಟರಾವಿಗೆ ಸೂಚಕರು, ಅನುಮೋದಕರು, ಅಧ್ಯಕ್ಷರು ಸಹಿ ಮಾಡಿ ಕಳಿಸೋದು ನಮ್ ಕೆಲಸ. ಪ್ರಶಾಂತ್ ವರಗಪ್ಪನವ್ರು ಇದು ನನ್ನ ಸಹಿ ಅಲ್ಲ ಅಂತ ಕಂಪ್ಲೇಂಟ್ ಕೊಟ್ಟು, ನಕಲಿ ಟರಾವು ಅಂತೇಳಿ ಕಂಪ್ಲೇಂಟ್ ಕೊಟ್ಟು ತರಾತುರಿಯಾಗಿ ಪೊಲೀಸರನ್ನ ಹಚ್ಚಿ ನಮ್ಮ ಮೇಲೆ ದಬ್ಬಾಳಿಕೆ ಮಾಡಿ FIR ಮಾಡಿ ಮತ್ತು ತರಾತುರಿ ಒಳಗನ ಏನೋ ಮಾಡಿಬಿಡ್ತಾರೆ ಇದು ಇದು ಕುಲ್ಲಾದ್ರ ಅಂತೇಳಿ ಮತ್ತೊಬ್ರು ಅದು ಕಾಣದ ಕೈಗಳಿದ್ರೊಳಗೆ ಎಷ್ಟು ಆಟ ಆಡ್ಯಾವ ಅನ್ನೋದು ಇವತ್ತಿಗೂ ಇದು ಜಗತ್ ಜಾಹೀರೈತಿ. ಅದಕ್ಕೆ ಏನ್ ಪ್ರಶಾಂತ್ ವರಗಪ್ಪನವ್ರು ಮಾಡಿದಂಥ ಕೇಸು ನಕಲಿ ಸಹಿ ಅಂತೇಳಿ ಅದು ಇನ್ನೂ ಎಲ್ಲಿ ಪ್ರೂವ್ ಆಗಿಲ್ಲ. ಕೋರ್ಟ್ ಒಳಗ ಇವರು ತರಾತುರಿ ಒಳಗ ಪೊಲೀಸರು ಚಾರ್ಜ್ ಶೀಟ್ ಹಾಕಿಬಿಟ್ರು. ಅದಕ್ಕೆ ಚಾರ್ಜ್ ಶೀಟ್ ಹಾಕಿದ ಮೇಲೂ ಕೂಡ ನಾವು ಎಂತ ನೀವು ಅವ್ರ ಪ್ರಕಾರ ನಾವು ಅಪರಾಧಿ ಅನ್ನೋದಿದ್ರೆ ಅಪರಾಧಿಗೂ ಅವಕಾಶ ಕೊಟ್ಟು ಅವ್ರನ್ನ ಕೋರ್ಟ್ ಒಳಗೆ ನಡೀತಿರ್ತಕ್ಕಂಥ ಕೇಸ್ ಇರೋದ್ರಿಂದ ಆ ಒಂದು ನೆವ ಇಟ್ಕೊಂಡು ತಮ್ಮ ಏನ್ ಇವತ್ತಿನ ಸರ್ಕಾರದ ಮಂತ್ರಿಗಳದಾರ ತಮ್ಮ ಜೋರನ್ನು ಹಾಕಿ ಏನ್ ಬೆಳಗಾವದ ರೀಜನಲ್ ಕಮಿಷನರ್ ಅದಾರ ಅವರಿಗೆ ಒತ್ತಾವತ್ತಿ ಇಟ್ಟು ತಮ್ಮ ನಗರಸಭೆಯನ್ನು ತಮ್ಮ ಪಾಲಿಗೆ ಮಾಡ್ಕೋಬೇಕು. ಈ ವಕಾರಸಾಲ ಮೇಲೆ ಇರ್ತಕ್ಕಂಥ ಏನು ಉದ್ದೇಶ ಅವ್ರದ್ದು ನಗರಾಭಿವೃದ್ಧಿ ಪ್ರಾಧಿಕಾರದ ಏನು ದೊಡ್ಡ ಮಹಾ ದೊಡ್ಡ ಆಸೆ ಕನಸು ಕಂಡಾರಲ್ಲ, ಅದು ಎಷ್ಟರ ಮಟ್ಟಿಗೆ ಈಡೇರಿಸ್ತಾರೋ, ಎಷ್ಟು ಈ ಗದಗ ಬೆಟಗೇರಿ ಜನಕ್ಕೆ ಸಹಾಯ ಮಾಡ್ತಾರೋ, ಎಷ್ಟು ಅದು ದೇವರ ಬಲ್ಲ. ಆದ್ರೆ ನಾವಾದ್ರೂ ಬಿಜೆಪಿಯವರು ಸಾರ್ವಜನಿಕರ ಪರವಾಗಿ ಕೆಲಸ ಮಾಡೋಂಥವ್ರು, ನಾವೇನ್ ಯಾರು ದುಶ್ಮನರಲ್ಲ. ಗದಗ ಬೆಟಗೇರಿ ವಕಾರಸಾಲ ಆಸ್ತಿ ಅಂದ್ರೆ ನಗರಸಭೆದ್ದು, ನಗರಸಭೆ ಕಾಳಜಿಯವರು ನಮಗೂ ಅವ್ರಿಗೆ ಎಷ್ಟೈತೆ ಅವ್ರು ಡಬಲ್ ನಮಗೂ ಐತಿ.
ಆ ದುರುದ್ದೇಶವನ್ನು ಇಟ್ಕೊಂಡು ನಗರಸಭೆ ಏನು ಮತ್ತು ಬಿಜೆಪಿ ಅವರು ಇದ್ರೆ ಇದನ್ನ ಇದು ಮಾಡ್ತಾರ. ಉದ್ದೇಶ ಸರಿ ಅವ್ರದಿಲ್ಲ, ನಮ್ದು ಉದ್ದೇಶ ಸರಿ ಇತ್ತು. ನಗರಸಭೆ ಆಸ್ತಿಯನ್ನು ನಗರಸಭೆಗೆ ಉಳಿಸ್ಬೇಕು. ನಗರಾಭಿವೃದ್ಧಿ ಪ್ರಾಧಿಕಾರ ಗದಗ ಬೆಟಗೇರಿ ನಗರಸಭೆ ಆಡಳಿತವನ್ನು ಇಟ್ಕೊಂಡು ಮೂರನೇ ಪ್ರಾಧಿಕಾರ ಮಾಡೋದು ಏನು ಅವಶ್ಯಕತೆ ಐತಿ ಗದಗ ಒಳಗ? ಯಾಕೆ ಅವ್ರು ಉಳ್ಕಿದವ್ರು ನಾವೆಲ್ಲ ನಗರಾಭಿವೃದ್ಧಿ ಪ್ರಾಧಿಕಾರದವರು ಗದಗಿನ ನಗರಸಭೆಯವರು ಮಾಡಿ ತಾವು ಸಚಿವರ ನಮ್ ಕೂಡಿದ್ದ ಕೆಲಸ ಮಾಡಿದ್ರು ನಗರಾಭಿವೃದ್ಧಿ ಅದು ಏನೋ ಒಂದು ಹುಟ್ಟುತ್ತಿತ್ತಲ್ಲ ಅದ್ರಾಗ. ಮತ್ತೆ ಇದೆಂತ ಆಸೆ ಎಲ್ಲಾರನ್ನೂ ಹೊರಗೆ ಸೇರಿಸಿ ನಾವು ಬಂದು ಹೊಸದೊಂದು ಸರ್ಕಾರದ ಮೂಲಕ ಪ್ರಾಧಿಕಾರವನ್ನು ರಚಿಸಿ ತೊಗೊಂಬಂದ್ ಮಾಡ್ತೀನಿ ಅನ್ನೋದು ಹಠ.
ಅಲ್ಲ, ಅದು ಏನೇ ಇರಲಿ ಅವ್ರು ಮಾಡಲಿ, ಬಟ್ ನೀವು ಲೀಸು ಕೊಡುವಾಗ ಠರಾವ್ ಮಾಡಿದ್ದು ನಕಲಿ ಇದೆ, ಸಹಿ ಮಾಡಿದ್ದು ನಕಲಿ ಇದೆ, ಈ ಆರೋಪ ನೀವು ಎದುರಿಸ್ತಿರೋದು. ಆಯ್ತು, ಈಗ ಪ್ರಶಾಂತ್ ವರಗಪ್ಪನವರು ನಂದೊಂದು ಪ್ರಶ್ನೆ, ಅವ್ರು ಕೊಟ್ರಪ್ಪ, ಅವ್ರ ರಾಜಕೀಯ ಪ್ರಭಾವದಿಂದ ಕೊಳ್ಳಿ ಇನ್ನೊಂದು ಕೊಳ್ಳಿ, ನೀವು ಅಗ್ನೆಸ್ಟ್ ಅವ್ರ ವಿರುದ್ಧ ಯಾಕೆ ಕಂಪ್ಲೇಂಟ್ ಕೊಡ್ಲಿಲ್ಲ?
ಇಲ್ಲ, ಅಗೇನ್ಸ್ಟ್ ಕಂಪ್ಲೇಂಟ್ ಕೊಡೋದು ನಾವು ನೋಡ್ರಿ, ಅವರು ಒಬ್ರು ಅಧಿಕಾರಿ ಇದ್ರು, ನಾವಾದ್ರೂ ಕಾನೂನು ಬಾಹಿರ ಕೆಲಸ ಮಾಡಿಲ್ಲ ಅನ್ನೋ ಒಂದು ಧೈರ್ಯ ನಮ್ಗೆ ಇವತ್ತಿಗೂ ಐತಿ. ನಾವು ಕಾನೂನೊಳಗೆ ಜಯನೂ ಗಳಿಸ್ತೀವಿ, ಸ್ವಲ್ಪ ವಿಳಂಬ ಆಗ್ಬೋದು. ಕಾನೂನೊಳಗೆ ಕಟ್ಲೆ ಒಳಗೆ ಐತೆ ಅಂದಾಗ ನಮ್ಮದು ಕಾನೂನು ಪ್ರಕಾರ ಹೋರಾಟ ಇವತ್ತಿನವರೆಗೂ ಅವ್ರು ಎಲ್ಲೂ ಜಯ ಆಗಿಲ್ಲ. ನಾವು ಅವ್ರೇನ್ ನಮ್ ಕೂಡ ಕಾನೂನು ಹೋರಾಟ ಮಾಡತ್ತಾರಲ್ಲ, ಎಲ್ಲೆಲ್ಲೂ ಜಯ ಸಿಕ್ಕಿಲ್ಲ, ನಮಗೆ ಸಿಕ್ಕಿದೆ ಹೊರತು. ಆದ್ರೆ ವಿಳಂಬ ಏನ ವಿಪರ್ಯಾಸ ಅಂತಂದ್ರೆ ಆ ತಾರ್ಕಿಕ ಅಂತ್ಯಕ್ಕೆ ಹೋಗಿ ಅದು ವಿಳಂಬ ಆಗಿ ಕೆಲಸ ಸ್ಥಗಿತ ಆಗತ್ತೆ. ಜನರಿಗೆ ಏನ್ ಅನ್ಸಾಕತ್ತೈತಿ, ಉಲ್ಟಾ ಇವ್ರು ನಗರಸಭಾ ಸದಸ್ಯರು ತಪ್ಪು ಎಸ್ಗ್ಯಾರ ಅನ್ನುವಂತ ಭಾವನೆ ಬರಾಕತ್ತೈತಿ.
ಹೌದು, ನೀವು ಇದುವರೆಗೆ ಆದ್ರೂ ವರಗಪ್ಪರವರ ವಿರುದ್ಧ ಕೊಡ್ಲಿಲ್ಲ ಕಂಪ್ಲೇಂಟು. ಆ ಮನುಷ್ಯಾಗ ನೀವು ಈಗ ನೋಡ್ರಿ, ಯಾರು ಎಂತ ಮನುಷ್ಯಗೂ ನಿಮ್ದೊಂದು ಅಧಿಕಾರ, ಮಾನ, ಮರ್ಯಾದೆ, ಗೌರವ ಇವೆಲ್ಲ ಇರ್ತಾವ.
ಹೌದು,
ಇದು ಪೂರ್ತಿ ನಿಮ್ಮನ್ನ ಹರಾಜಿಗಿಟ್ಟಂಗ ಅವರು ಕಂಪ್ಲೇಂಟ್ ಮಾಡಿ FIR ಮಾಡಿ, ನೀವು ಏನ್ ಮಾಡಿದ್ರಿ, ಅಬ್ಸ್ಕಾಂಡಿಂಗ್ ಆದ್ರಿ, ಜಾಮೀನ್ ತಗೊಂಡು ಮಟ. ಆಮೇಲೆ ಪಾಪ ಮತ್ತೆ ನಿಮ್ಮನ್ನ ಧಾರವಾಡಕ್ಕೆ ಹೋದ್ರಿ, ಧಾರವಾಡ ಹೈಕೋರ್ಟ್ ಬೆಂಚ್.
ಹೌದು,
ಅದು ನಂತರ ಏನಾಯ್ತು, ಮತ್ತೆ ನಿಮ್ಗ ಇಲೆಕ್ಷನ್ ಟೈಮ್ ಮತ್ತೆ ಅಮಾನತ್ ಮಾಡಿದ್ರು 27ನೇ ತಾರೀಕು.
ಹೌದೌದು, 28 ಎಲೆಕ್ಷನ್.
27ನೇ ತಾರೀಕು ಸಾಯಂಕಾಲ 6:30.
ಅದಕ್ಕೂ ಅದಕ್ಕೆ ಅಲ್ಲ ಅದಕ್ಕೂ ಮುಂಚೆ ಅಮಾನತ್ ಮಾಡಿದ್ರು. ನಾವು ಅದನ್ನ ಪ್ರಶ್ನಿಸಿ ಕೋರ್ಟ್ಗೆ ಹೋದಾಗ ನಮಗ್ ತಡೆ ಕೊಟ್ಟಿದ್ರು. ತಡೆ ಕೊಟ್ಟು ಇವ್ರು ವೋಟ್ ಹಾಕ್ಬೇಕು ಅಂತೇಳಿ ಸಂಜೆ 4:30ಗೆ ತಡೆ ಕೊಟ್ಟು ಇವ್ರು ವೋಟಿಂಗ್ ಪವರ್ ಕೊಡ್ಬೇಕು, ಇವ್ರು ಎಲೆಕ್ಷನ್ ಭಾಗವಹಿಸ್ಬೇಕಂತ ಆದೇಶ ಮಾಡಿದಾಗ ಮತ್ 6:30ಗೆ ನಮ್ಮನ್ನ ಅಮಾನತ್ ಮಾಡ್ತಾರ. ಅದೇ 27ನೇ ತಾರೀಕು 6:30ಗೆ. ಅವತ್ತೇ 28ಕ್ಕೆ ಎಲೆಕ್ಷನ್, 27ಕ್ಕೆ ನಮ್ಮ ಎನ್ಕ್ವೈರಿ ಕರೀತಾರ. ಕೋರ್ಟ್ ಆದೇಶನೂ 27ಕ್ಕೆ ನೀವು ಅಲ್ಲಿ ಹಾಜರಾಗ್ಬೇಕಂತ ಆದೇಶ ಮಾಡ್ತೈತಿ. ಆ ಪ್ರಕಾರ ನಾವು ಹೋಗಿ ಆದೇಶ ಹೋಗೋದ ಪ್ರಕಾರ ಹಾಜರಾದ್ವಿ. ಮತ್ತ ಅಲ್ಲಿ ಅವ್ರನ್ನ ತನಿಖೆ ನಡೆಯುವಂತ ಸಂದರ್ಭದೊಳಗನ ಆರ್ಸಿಗೆ ಕೋರ್ಟದ ಆದೇಶ ಬರ್ತೈತಿ, ಇವ್ರನ್ನ ಸಂಪೂರ್ಣ ನೀವು ಆರೋಪಿ ಅನ್ನಕ್ ಬರಂಗಿಲ್ಲ, ನೀವು ಆ ತನಿಖೆ ಅದು ಏನೇನ್ ಕ್ರಮ ಐತಿ ಆ ಪ್ರಕಾರ ತನಿಖೆನ್ ಮಾಡಿದ ಮೇಲೆ ಇವ್ರ ಮೇಲೆ ನೀವು ಕ್ರಮ ತಗೋಬೇಕು ಅಂತ ಹೇಳಿ. ಆದ್ರೆ ಇವ್ರು ಅದನ್ನ ಯಾವುದೂ ಲೆಕ್ಕಿಸದೆ 6:30ಗೆ ಮತ್ತು ಮುಂದೆ ಮರುದಿವಸ ಚುನಾವಣೆ ಇರೋದ್ರಿಂದ ದುರುದ್ದೇಶವನ್ನು ಇಟ್ಕೊಂಡು ಯಾರ್ದೋ ಒಂದು ಪ್ರಭಾವದ ಮೇಲೆ ನಮ್ಮನ್ನು ಮತ್ತೆ ಅನುಮಾನತ್ ಮಾಡಿ ಮುಂದೆನೆ ಆ ಚುನಾವಣೆಗೆ ಸಜ್ಜಾಗಿದ್ದು. ಮತ್ತೆ ಆ ಚುನಾವಣೆ ನಡೆದಾಗನು ಕೂಡ ಮತ್ತೆ ಮಧ್ಯಾಹ್ನ ನಮಗೆ ಕರೆಕ್ಟ್ 1:30ಗೆ ಒಂದು ಆರ್ಡರ್ ಬಂದೈತಿ, ನೀವು ಚುನಾವಣೆಯನ್ನು ಮುಂದೂಡ್ಬೇಕು, ಚುನಾವಣೆ ಮಾಡಬಾರ್ದು ಅಂತ. ಅವತ್ತು ಉದ್ದಟತನ ಪ್ರದರ್ಶಿಸಿದಂತ AC ಅವತ್ತ ನನಗೆ ಯಾವುದೋ ಆದೇಶನ ಬಂದಿಲ್ಲ, ನಾನು ಮುದ್ದಾಮಲ್ಲಿ ಕಂಪ್ಯೂಟರ್ ಬಂದಿಟ್ಟು ಫೋನ್ ಬಂದಿಟ್ಟು ಯಾರನ್ನೂ ಒಳಗ್ ಬಿಡ್ಲಾರ್ದಂಗ.
ಹೌದು, ಚುನಾವಣೆ ಮಾಡಬೇಕು ಅಂತ ಹೋಗಿ ಅವರ ಕಚೇರಿಗೆ ಹೋಗಿ ದಿಗ್ಬಂಧನ ಹಾಕಿ ಸ್ಟ್ರೈಕ್ ಮಾಡಿ ಬಾಗಲ್ದಾಗೆಲ್ಲ ನಿಂತ್ಕೊಂಡು ಹೋರಾಟ ಮಾಡಿದವ್ರು ನೀವೇನ?
ಹೌದು, ಹೌದು. ಅಲ್ಲ, ನಾವು ನೋಡ್ರಿ, ಕಾನೂನಾತ್ಮಕವಾಗಿ ಇದು ರಿಸರ್ವೇಶನ್ ಬಂದ್ಮೇಲೆ ಚುನಾವಣೆ ಅವತ್ತು ಅದು ಎಷ್ಟು ದುರ್ದೈವ ನಮ್ಗಂತಂದ್ರ, ಯಾವತ್ತು ನಾವು ಕೇಳ್ಕೊಂಡು ಯಾವತ್ತು ಚುನಾವಣೆ ಮಾಡಕ್ ಅವ್ರು ಒಪ್ಪಲಿಲ್ಲ.
ಮತ್ತೆ ಅವ್ರು ನೀವು ಹೋರಾಟ ಮಾಡೋದಕ್ಕೆ ಮಾನ್ಯ.
ಮುದ್ದಾಮ್ ನಮ್ ಡಿಸ್ಕ್ವಾಲಿಫಿಕೇಶನ್ ಮುಂದುವರೆದಿಂದ ಇವ್ರು ಚುನಾವಣೆ ಮಾಡಕ್ ಅಂದ್ರೆ ಅಧಿಕಾರಿಗಳು ಕೈಗೆಂಬುವಾಗಿ ಇಲ್ಲಿ ಕೆಲಸ ಮಾಡಕತ್ತಾರ. ಅವ್ರ ಮೇಲೆ ಕಂಟೆಂಪ್ಟ್ ಆಫ್ ಕೋರ್ಟ್ ಐತಿ, ನಿಮ್ಗೆ ಅದು ಗೊತ್ತಿರ್ಬೇಕ.
ಹೌದೌದು, ಅವ್ರ ಮ್ಯಾಗ ನ್ಯಾಯಾಂಗ ನಿಂದನೆ ಐತೆ.
ಅಲ್ಲ, ನಾವು ನ್ಯಾಯ ಇವತ್ತಿಲ್ಲ ನಾಳೆ ಅವ್ರ ಶಿಕ್ಷೆ ಆಗೇ ಆಗತ್ರಿ.
DC, AC, ಕಮಿಷನರು.
ಮತ್ತೆ ಏನ್ ಅಲ್ರಿ, ಆ ಏನ್ ನ್ಯಾಯಾಲಯದ ಆದೇಶನ ಉಲ್ಲಂಘಿಸ್ಯಾರ ಅಂದ್ರೆ ನ್ಯಾಯಾಲಯ ಅವ್ರನ್ನ ಬಕ್ಷಿಸ್ಲೇಬೇಕು, ಶಿಕ್ಷಿಸ್ಲೇಬೇಕು. ಮತ್ ನ್ಯಾಯಾಂಗದ ಇದೇನ್ ಉಳಿತೈತಿ ಇಲ್ಲಿ? ಯಾರ ನ್ಯಾಯ ಗಾಳಿಗೆ ತೂರಿ ಮಾಡದಂತ ಚುನಾವಣೆಯನ್ನ ನಿಮ್ ಮತ್ತೆ ಒಪ್ಪಿದ್ದೆ ಕರೆ, ಆದ್ರೆ ಮತ್ ನ್ಯಾಯಕ್ಕೆ ಇಲ್ಲಿ ಬೆಲೆ ಇಲ್ಲ. ಅಂದ್ರೆ ಗದಗಿನೊಳಗ ನ್ಯಾಯ ಕೇಳೋರು ನ್ಯಾಯ ಕೇಳಿದ್ರೆ ಇಲ್ಲಿ ಇಲ್ಲ ಅಂತ ಪರಿಸ್ಥಿತಿಯಲ್ಲಿ ಉದ್ಭವಿಸಿದ್ರಿಂದ ಮತ್ತೆ ನಮ್ದು 3 ಜನರದ ಸದಸ್ಯರದ್ದು ಅನರ್ಹದ ಏನ್ ನಡೆದಿತ್ತಲ್ಲ, ಅಲ್ಲಿ ಒಂದು ಧಾರವಾಡ ಬೆಂಚ್ ಒಳಗನ ಎಲ್ಲಾ ನಮ್ಮ ಪರ ವಕೀಲರು ಎಲ್ಲಾ ಹಿಯರಿಂಗ್ ಮುಗಿಸಿದ್ರು.
ಹ್ಮ್
ಮುಗಿಸ್ಕೊಂಡು ಇನ್ನೇನ್ ವೆಕೇಶನ್ ಐತನೋ ಒಂದ್ 2 ದಿವಸ 3 ದಿವಸದ ಹಿಂದ ವೆಕೇಶನ್ ಮುಗಿಸ್ಕೊಂಡು ಮಾಡಿ, ನಾನು ಇದನ್ನ ನಾನೇ ಮುಗಿಸೀನಿ, ನಾನೇ ಇಲ್ಲಿ ನಿಮ್ ಪರ ಎಲ್ಲ ಮಾಡ್ಕೊಂಡಿನಿ, ಇದನ್ನ ವೆಕೇಶನ್ ನಂತರ ಬೆಂಗಳೂರು ಬೆಂಚ್ ಒಳಗೆ ತಗೊಂತೀನಿ ಅಂತೇಳಿ ಅಲ್ಲಿ ಜಡ್ಜ್ ತಗೊಂಡು ಹೋಗಿ ಅಲ್ಲೇನು AG Shashikiran Shetty ಅವರು 2 ಸಾರಿನೂ ಅಟೆಂಡ್ ಆಗ್ಲಿಲ್ಲ. ಅವರು ಸರ್ಕಾರದಿಂದ ಅವ್ರು ವಾದ ಮಾಡ್ಬೇಕಾಗಿತ್ತು.
ಹ್ಮ್ ಹ್ಮ್ ಹ್ಮ್
ಅವ್ರು ಯಾವ್ದೋ ನ್ಯಾಯಗಳನ್ನು ಹೇಳಿ ಅದನ್ನ 2 ಸಾರಿನೂ ಅಟೆಂಡ್ ಆಗ್ಲಿಲ್ಲ. ಅಲ್ಲಿ ಇದು ನ್ಯಾಯ ಜಡ್ಜಿಗೆ ನಾವು ಪ್ರಶ್ನೆ ಮಾಡುವಂತ ಇದನ್ನಂತೂ ನಮ್ದಿಲ್ಲ. ಅವ್ರು ಏನ್ ಮಾಡಿದ್ರು, ಅವ್ರು ಬಂದಿಲ್ಲ ಅಂತಂದ್ರ ನಮ್ ಪರ ಒಂದು ನಮ್ಗೆ ಸ್ಟೇನರ ಕೊಡ್ಬೇಕಾಗಿತ್ತು, ಇಲ್ಲ ಇದನ್ನ ವಿಚಾರಣೆಯನ್ನ ಈಗ ಸ್ಟೇ ಕೊಡ್ತೀನಿ, ಅಲ್ಲಿ ಮತ್ತೆ ಧಾರವಾಡಕ್ಕೆ ಹೋಗಿ ವಿಚಾರಣೆ ಮಾಡ್ಕೊಂಡು ನೀವು ಇದು ಮಾಡ್ರಿ ಅಂತ. ಅವ್ರು ಅದನ್ನೂ ಮಾಡ್ಲಿಲ್ಲ. ಸಂಪೂರ್ಣ ಕೇಸನ್ನ ಎತ್ತಿ ಮತ್ತೆ ಧಾರವಾಡಕ್ಕೆ ಕಳ್ಸಿದ್ರು.
ಹ್ಮ್
ಇದು ಯಾವ ನ್ಯಾಯ ನಮ್ಗೆ? ಅಂದ್ರೆ ಹಿಂಗೆ ನಾವು ಕಾಲಹರಣ ಮಾಡ್ಕೊಂತ ಈ ಗದಗ ಬೆಟಗೇರಿ ಅಭಿವೃದ್ಧಿ ದೃಷ್ಟಿಯಿಂದ ನಗರಸಭಾ ಸದಸ್ಯರಾಗಿ ಏನು ಕೆಲಸ ಮಾಡದಂತ ಒಂದೇನು ಹಲ್ ಕಿತ್ತದ ಹಾವಿನಂಗೆ ಇವತ್ತು ನಾವು ನಗರಸಭಾ ಸದಸ್ಯರಾಗಿ, ಇದಕ್ಕೆ ಯಾರು ಹೊಣೆ?
ಈಗ ಅದೇ ಪ್ರಶ್ನೆಗೆ ನಿಮ್ಮನ್ನು ಕರೆಸಿದ್ದು. ಆದ್ರೆ ಒಂದೇನ್ ಹೇಳ್ತಾರೆ ಎಲ್ಲಾರು, ಪ್ರಶ್ನೆ ಇರೋದು ನಿಮ್ಮ ವಿರುದ್ಧ ಈ ಪರಿಸ್ಥಿತಿ ತಂದವ್ರು ಯಾರು ಹೇಳ್ರಿ ನಿಮ್ಮನ್ನ?
ಅಲ್ಲ, ನಮ್ಮ ಪರಿಸ್ಥಿತಿ
ಈ ಪರಿಸ್ಥಿತಿಗೆ ತಂದವ್ರು. ಈಗ ನೀವಂದ್ರಿ ನಾ ಠರಾವ್ ಮಾಡೀವಿ, ಕಾನೂನುಬದ್ಧವಾಗಿ ನಡ್ಕೊಂಡಿವಿ, ಕಾನೂನು ಪ್ರಕಾರ ಇದೀವಿ, ನಮ್ದು 300 ಎಷ್ಟೋ 20, 95, 96, 98.
ನೀವ್ ಹೇಳೋ ಪ್ರಕಾರ ನಮ್ಮನ್ನ ಈ ಪರಿಸ್ಥಿತಿ ತಂದವ್ರು ವರ್ಗಪ್ಪನವ್ರು.
ಯಾಕೆ ಸುಮ್ಮನೆ ಬಿಟ್ರಿ?
ಇಲ್ಲ, ಇನ್ನು ನೀವ್ ಹೇಳಿರಲ್ಲ ಈಗ ಇನ್ ಮುಂದಿನ ದಿನಮಾನದೊಳಗೆ ನಮ್ದು ಮರ್ಯಾದೆ ಪ್ರಶ್ನೆ ಇರೋದ್ರಿಂದ ಮುಂದಿನ ದಿನಮಾನದೊಳಗ ನೇರವಾಗಿ ವರ್ಗಪ್ಪನವ್ರನ್ನ ಪ್ರಶ್ನಿಸೋದಾಗ್ಲಿ, ನೀವು ಹೇಳ್ದಂಗೆ FIR ಮಾಡೋದಾಗ್ಲಿ, ಅವ್ರ ಮುಖಾಂತರ ಅವ್ರಿಗೇನ್ ಅವ್ರ ಅದಕ್ಕೆ ಉತ್ತರ ಕೊಡ್ಬೇಕು.
ಹೌದು, ಮತ್ತೆ
ನಾವ್ ಯಾರನ್ನೂ ಇದ್ರಾಗ ದೂಷಿಸಕ್ ಬರಂಗಿಲ್ಲ.
ಯಾಕಂದ್ರ ಸಹಿ ಠರಾವ್ ಮಾಡಿದವ್ರು ನೀವು, ಸೂಚಕ ನಿಮ್ದು ಸೂಚಕರ ಐತಿ, ಇವ್ರದು ಅನುಮೋದಕರ ಐತಿ, ಯಾರ್ದು ಗೂಳಪ್ಪ ಮುಷಿಗಿರಿ ಅವ್ರದ್ದು.
ಹೌದು, ಅನುಮೋದಕ.
ನೀವಿಬ್ರು ಅಲ್ಲ, ಅಧ್ಯಕ್ಷರು ಠರಾವ್ ಮಾಡಿದ್ದಲ್ಲ, ಇಲ್ಲಿ ಕಮಿಷನರ್ ಸಹಿ ನಂದಲ್ಲ ಅಂತಾರ. ಪಾಪ ಇವರು ರಾಜಕಾರಣ, ನಾವು ಇವ್ರ ಮ್ಯಾಗ ಅವ್ರ ಮ್ಯಾಗ ದೋಷಣೆ ಮಾಡೋ ಅಗತ್ಯನೇ ಇಲ್ಲ. ಬಟ್ ಇಲ್ಲಿ ನಿಮ್ಮನ್ನ ಯಾರು, ನಿಮ್ಮನ್ನ ಟಾರ್ಗೆಟ್ ಮಾಡಿದವ್ರು ಯಾರು?
ಹೌದೌದು,
ನಿಮ್ಮನ್ನ ಆರೋಪಿ ಸ್ಥಾನದಾಗ ಮತ್ತ ಅಪರಾಧಿ ಸ್ಥಾನದಾಗ ನಿಲ್ಲಿಸಿದವ್ರು ಯಾರು?
ನೇರವಾಗಿ ವರ್ಗಪ್ಪನವ್ರ, ಅದು ವರ್ಗಪ್ಪನವ್ರಿ.
ಮತ್ತ ಅವರು ನಿಮ್ ಮ್ಯಾಗ FIR ಮಾಡಿದಾಗನು ಸಹ ಅವ್ರ ವಿರುದ್ಧ ನೀವೇನೂ ಕೊಡುದಿಲ್ಲ, ಅವ್ರ ವಿರುದ್ಧ ನೀವು ಇಲ್ಲ ರೀ ಅದು ಸುಳ್ಳು ಅಂತ ಹೇಳ್ತಾ ಇಲ್ಲ.
ಅಥವಾ ಆ ವರ್ಗಪ್ಪನವ್ರು ತಾವು ಮಾಡಿದ್ದು ಸತ್ಯನೋ ಅಂತ ಹೇಳ್ತಾ ಇಲ್ಲ. ಬರೀ ನೀವು ನ್ಯಾಯಾಂಗದೊಳಗನ ಬಡ್ದಾಡ್ತಾ ಇದ್ದೀರಿ, ನ್ಯಾಯಾಲಯದೊಳಗನ ಹೋರಾಟ ನಡೆಸ್ತಾ ಇದ್ದೀರಿ.
ಇಲ್ಲ, ಇನ್ ಮುಂದೆ ನೀವ್ ಹೇಳ್ದಂಗ ನಾವು ಕಾನೂನಾತ್ಮಕವಾಗಿ ಹೋರಾಟನೂ ಮಾಡ್ತೀವಿ. ಆ ವರ್ಗಪ್ಪನವ್ರ ಮೇಲೆ ಏನ್ ನಮ್ದು ಕ್ರಮ ಇರ್ಬೇಕು, ಅವ್ರಿಗೆ ಯಾವ್ದೊಂದು ಪ್ರಶ್ನೆನೂ ಮಾಡೋದಾಗ್ಲಿ ಕಾನೂನಾತ್ಮಕವಾಗಿ ಅವ್ರಿಗೆ ಪ್ರಶ್ನೆ ಮಾಡ್ತೀವಿ. ಇದು ನಾವು ಮಾಡಿದ್ದು ಸತ್ಯ, ಎಲ್ಲಿ ಯಾವಾಗ ಹೇಳೋದ್ರು ಹೇಳಕ್ ಸಾಧ್ಯ ಐತಿ.
ಮತ್ತೆ ಇನ್ನೊಂದ್ಸರ ಅವ್ರನ್ನ ಆ ಟೈಮ್ನಾಗ ಇಲ್ಲ ಅಂತಾರ ಅವ್ರು, ಕಮಿಷನರ್ ಇಲ್ಲ ಅಂತಾರ.
ಆದ್ರೆ ಹೌದು, ಅಲ್ರಿ, ಅವ್ರು ಇಲ್ಲ ಅಂತಾರ್ರಿ, ಡೇಟ್ ಐತಲ್ಲ ಸರ್ ಅಲ್ಲಿ.
ಅದೇ ಮತ್ತೆ ಇವನ್ನೆಲ್ಲ ಇದ್ದು ಯಾಕೆ ಸುಮ್ಮನೆಗಿರಿ? ಈಗ ನಿಮ್ಮ ಈಗ ಏನಾಗತ್ತೆ ಗೊತ್ತಾ, ನನಗೆ ಸಾಮಾನ್ಯ ಮನುಷ್ಯ ನಾನು, ಈಗ ಬಿಡ್ರಿ ನಾ ತಿಳ್ಕೊಂಡೆ ನೀವು ಹೇಳಿದ್ದು, ನೀವೊಬ್ಬ ಅಧಿಕಾರಿ ಅನ್ಕೊಂಡ್ ಬಿಡ್ಬೋದು, ಎಕ್ಸ್ಕ್ಯೂಸ್ ಮಾಡ್ಬೋದು, ನಾವೇನೋ ಹೋರಾಟ ಮಾಡ್ತೀವಿ, ಗೆಲ್ತೀವಿ, ನಾವು ಸತ್ಯ ಇದ್ವಿ, ಓಕೆ, ನಿಮಗೈತಿ, ನನಗೂ ಐತೆ ಅದು.
ಹೌದು.
ಆದ್ರೆ ಇಷ್ಟು ಜನರೆದುರಿಗೆ ನಿಮ್ಮ ವಾರ್ಡಿನ ಪ್ರತಿನಿಧಿಗಳು, ನಿಮ್ಮ ವಾರ್ಡಿನ ಜನ, ಮತದಾರರು, ನಗರಸಭೆ ಬಿಜೆಪಿ ಮೇಲೆ ವಿಶ್ವಾಸ ಇಟ್ಟು ಗೆಲ್ಲಿಸಿದವರು ಏನು ಮಾತಾಡೋದಂದ್ರೆ, ಇಷ್ಟು ಶಿಕ್ಷೆ ಅನುಭವಿಸ್ತಕ್ಕಂಥ ಈ 3 ಜನ ಆ ವರ್ಗಪ್ಪನವರ ಅಧಿಕಾರಿ ಹೇಳಿದ್ದಕ್ಕ ವಿರುದ್ಧವಾಗಿ ಏನೂ ಕೊಡ್ತಾ ಇಲ್ಲ.
ಅಲ್ಲ, ಇದೇ ಜನರ ಪ್ರಶ್ನೆ. ನೀವೊಂದು ನಮ್ಮ ಕೇಸ್ ನಡೆದಾಗಿಂದನೂ ಈ ಪ್ರಶ್ನೆ ಉದ್ಭವ ಆಗ್ತಿದೆ. ಮುಂದಿನ ದಿನಮಾನದೊಳಗ ಏನು ಸಾರ್ವಜನಿಕರ ಆಸೆ ಐತಿ, ನಾವು ಕಾನೂನಾತ್ಮಕವಾಗಿ ಹೋರಾಟವನ್ನು ಮಾಡಿ ಆ ವರ್ಗಪ್ಪನವ್ರ ವಿರುದ್ಧ ಏನ್ ಕ್ರಮ ತಗೊಳಕ್ ಸಾಧ್ಯ ಐತಿ, ನಾವು ಕೂಡ ಕಾನೂನು ಹೋರಾಟ ಅವ್ರ ವಿರುದ್ಧ ಮಾಡೇ ಮಾಡ್ತೀವಿ. ಈಗ ಇನ್ನಂತೂ ಇದು ನಮ್ದು ಹದ್ದು ಮೀರ್ಬಿಟ್ಟೈತಿ. ಯಾಕಂದ್ರೆ ಈ ಆಡಳಿತ ಇಲ್ಲೇ ಆಡಳಿತ ಸ್ಥಳೀಯ ಸಂಸ್ಥೆ ನಗರಸಭಾ ಸದಸ್ಯರನ್ನು ಇದನ್ನ ಕಳೆದಿರ್ತಕ್ಕಂಥ ಇದು ಸಂವಿಧಾನದ ಅಪಚಾರ. ಇದು ಯಾವುದೋ ಒಂದು ಕಾರಣ ಇಟ್ಕೊಂಡು ನನ್ನ ಸ್ಥಳೀಯ ಆಡಳಿತವನ್ನ ಇಷ್ಟು ನಿಷ್ಕ್ರಿಯಗೊಳಿಸೋದು ಬಹಳಷ್ಟು ದುರದೃಷ್ಟಕರ. ಮತ್ತೆ ಏನ್ ಸ್ಥಳೀಯ ಸಂಸ್ಥೆಯೊಳಗ ನಮ್ಮ ಮೂಲಭೂತ ಸೌಕರ್ಯಕ್ಕೆ ಇವತ್ತು ತೊಂದರೆಗಳು ಅನುಭವಿಸಕತ್ತಾವ, ಅದಕ್ಕೆ ನಗರಸಭಾ ಸದಸ್ಯರಿಗೆ ಸ್ಪಂದನೆ ಬೇಕಂತಂದ್ರೆ ಅಲ್ಲಿ ಅಧಿಕಾರ ಬೇಕು. ಮತ್ತೆ ಈಗ ಈಗಿರ್ತಕ್ಕಂಥ ಅಧಿಕಾರಿಗಳು ಎಷ್ಟೇ ಸ್ಪಂದನೆ ಮಾಡಕ್ ಬರ್ತಾರಂತಂದ್ರು ಕೂಡ ಅವ್ರಿಗೆ ಜನರ ನಲಿವು ನೋವು ಕಷ್ಟಗಳು ಅರ್ಥ ಇರಂಗಿಲ್ಲ, ಕೆಳಗಿಳದ್ ಕೆಲಸ ಮಾಡ್ತಿರೋದಿಲ್ಲ ಅವ್ರು.
ಸರ್, ಅವರು represent of the government, you are represent of the public. ನೀವು ಜನರನ್ನ ನೇರವಾಗಿರುತ್ತೆ, ಅವ್ರಿಗೆ ಇರಂಗಿಲ್ಲ. ಆಮೇಲೆ ನಮ್ಮ ಪ್ರತಿನಿಧಿ ಅಂತ ನಿಮ್ಮನ್ನ ಹತ್ರ ಬರ್ತಾರೆ, ಅವ್ರ ಅಧಿಕಾರಿಗಳ ಕಡೆ ಹೋಗುದಿಲ್ಲ. ಹಿಂಗಿರುವಾಗ ನಿಮ್ಮನ್ನ ಇಷ್ಟು ಮಾನಹಾನಿ ಮಾಡಿದ್ರಿ ಇವರು.
ಹೌದು,
ಆಮೇಲೆ ಅಪ್ಸ್ಕೊಂಡಂಗ ಆದ್ರಿ, ಎಷ್ಟು ನೋವು ಪಟ್ರಿ, ಜನರೆದುರಿಗೆ ಎಷ್ಟು ಅಸಹ್ಯತನ ಆತು, ಇವತ್ತು ನಿಮ್ ಬಿಜೆಪಿ ಪಕ್ಷಕ್ಕೆ ಎಷ್ಟು ಹೊಡೆತು ಬೀಳ್ತು, ಜನ ಯಾರು ನಂಬಬೇಕು, ಈ ಪ್ರಶ್ನೆ ಬಂತು.
ಈ ಪ್ರಶ್ನೆಗೆ ಉತ್ತರ ನೀವು ಹೇಳ್ದಂಗ ವರ್ಗಪ್ಪನವ್ರ ಮೇಲೆ ಕ್ರಮ ಮತ್ತು ನಾವು ಬಿಜೆಪಿ ಏನು ಆಡಳಿತ ಮಾಡಬಲ್ವಿ ಅಂತೇಳಿ ಇನ್ನು ಮತ್ತೊಮ್ಮೆ ಅಧಿಕಾರವನ್ನು ಪಡೆದು ಕಾನೂನು ಹೋರಾಟದೊಳಗೆ ಜಯ ಗಳಿಸಿ ಮುಂದೆಂದೂ ಇಂಥ ತಪ್ಪುಗಳಿಗೆ ಅವಕಾಶನೂ ಕೊಡದೇನೆ ಒಳ್ಳೆ ಆಡಳಿತವನ್ನು ನಗರಕ್ಕೆ ಕೊಟ್ಟರೆ ಜನ ನಂಬ್ತಾರ ಅನ್ನೋ ವಿಶ್ವಾಸ ನನಗೂ ಐತಿ. ಆದ್ರೆ ಈಗಾಗಲೇ ನಾವು ನಮ್ಮ 30 ತಿಂಗಳ ಅಧಿಕಾರದೊಳಗೆ ಸಾಕಷ್ಟು ಸಮಸ್ಯೆಗಳು ಬಗೆಹರಿಸಕ್ ಪ್ರಯತ್ನವನ್ನು ಮಾಡಿದ್ರು ಕೂಡ ನಮ್ದು ಸರ್ಕಾರ ಹೋಗಿದ್ರಿಂದ ಮತ್ತು ಪ್ಲಸ್ ನಮ್ಮ ವಿರೋಧಿ ಕಾಂಗ್ರೆಸ್ ಸರ್ಕಾರ ರಾಜ್ಯದೊಳಗೆ ಆಡಳಿತ ಬಂದಿರೋದ್ರಿಂದ ಸ್ವಲ್ಪ ಹಿನ್ನಡೆ ಅಂತೂ ಆಗೈತಿ. ಆದ್ರೆ ಗದಗ ನಗರ ನಾವು ಸರ್ಕಾರ ಬಂದ ನಂತರನೂ ಕೂಡ ಈ ರಗಳೆಲ್ಲ ಚಾಲು ಆಗಿದ್ರಿಂದ ನಮ್ಮ ಮುನ್ಸಿಪಾಲಿಟಿ ಬಾಗಲ ತುಳಿಲಾರ್ದಷ್ಟು ನಮ್ಮ ನಗರಸಭಾ ಸದಸ್ಯರಿಗೆ ಇವತ್ತ ಅಷ್ಟು ರೋದನೆ ಐತೆ ನಮ್ಗೆ. ಯಾಕಂದ್ರೆ ಜನ ನಮ್ಮನ್ನು ಕಷ್ಟಕ್ಕೆ ಹಿಡ್ಕೊಂಡು ನಮ್ಮನ್ನು ಬಾಗಿಲಿಗೆ ಬರ್ತಾರೆ. ಇವತ್ತು ನೀರಿನ ಸಮಸ್ಯೆ ಆಗಲಿ, ಲೈಟಿನ ಸಮಸ್ಯೆ ಆಗಲಿ, ಯಾವುದೋ ಒಂದು ಸಣ್ಣದು ರೋಡ್ ಮಾಡೋದಾಗ್ಲಿ, ಗಟರ್ ಮಾಡೋದಾಗ್ಲಿ, ಯಾಕಂದ್ರೆ ನೇರವಾಗಿ ನೀವು ಹೇಳ್ದಂಗೆ ಪಬ್ಲಿಕ್ ಸಮಸ್ಯೆ, ಪಬ್ಲಿಕ್ ನಂಟು ಏನಾರು ಇದ್ರೆ ನಗರಸಭಾ ಸದಸ್ಯರಿಗೆ. ಆ ನಗರಸಭಾ ಸದಸ್ಯ ಜವಾಬ್ದಾರಿಯಿಂದ ನಡ್ಕೋಬೇಕು ಅನ್ನೋದು ಅವ್ರದ್ದು ವಿಶ್ವಾಸ. ಯಾಕಂದ್ರೆ ಆ ವಾರ್ಡಿನೊಳಗೆ ಮತ ಹಾಕಿ ಕಳ್ಸ್ಯಾರ ಅಂದಾಗ ಪಕ್ಷ ಭೇದವನ್ನು ಮರೆತು ಕೆಲಸ ಮಾಡೋದು ನಮ್ದು ಜವಾಬ್ದಾರಿ. ಇಷ್ಟಾಗಿನೂ ಕೂಡ ನಮ್ಮ ನಗರಸಭಾ ಸದಸ್ಯರು ಇವತ್ತಿಗೂ ಕೂಡ ಏನ್ ಸ್ಪಂದಿಸ್ಬೇಕಂತ ಒಂದು ಸಣ್ಣ ಪುಟ್ಟ ಕೆಲಸಗಳಿಗೆ ಸ್ಪಂದನೆ ಮಾಡ್ತಾ ಇದ್ವಿ. ಆದ್ರೂ ಇಲ್ಲಿ ನಮ್ಮ ಆಡಳಿತಕ್ಕೆ ಚ್ಯುತಿ ತರಬೇಕು, ನಮ್ಮ ಬಿಜೆಪಿಯ ನಾಮಕ್ಕೆ ಹೊಡೆತ ಕೊಡ್ಬೇಕಂತ ಇವೇನು ಕುತಂತ್ರಗಳ ನಡೆಯಾಕತ್ತಾವ, ಈ ಕುತಂತ್ರಗಳಿಗೆ ತಕ್ಕ ಉತ್ತರ ಕೊಡುವಂತ ಸಮಯದನ್ನ ಮುಂದಿನ ದಿನದೊಳಗೆ ನೀವೇನು ಆಸ್ ಟಿವಿ ಅವ್ರು ಇವತ್ತು ಹೇಳಿರಿ, ಈ ಆಸ್ ಟಿವಿ ಈ ಇಂಟರ್ವ್ಯೂ ಉದಾಹರಣೆ ಆಗತ್ತೆ. ಮುಂದೆ ನೀವು ಇನ್ನೊಮ್ಮೆ ಕರೆದು ನೀವು ಅದನ್ನ ಹೇಳಿದ್ ಮಾಡಿದ್ರಿ ಅನ್ನೋಂಗ್ ಮಾಡಿ ತೋರಿಸ್ತಂತ ನಮ್ದೊಂದು ವಿಶ್ವಾಸ.
ಎಸ್, ಈಗ ಎಲ್ಲಿಗೆ ಬಂದೈತೆ ನ್ಯಾಯಾಲಯ ಇದು ಪರಿಸ್ಥಿತಿ?
ಈಗ ನ್ಯಾಯಾಲಯ ಮತ್ತೆ ನಮ್ದು 3 ಮಂದಿ ಅನರ್ಹ ಸದಸ್ಯರದು ಮತ್ತೆ ಧಾರವಾಡ ಕೋರ್ಟಿಗೆ ಶಿಫ್ಟ್ ಮಾಡ್ಯಾರ. ಬೆಂಗಳೂರಿನಿಂದ ಫೈಲ್ ಧಾರವಾಡ ಕೋರ್ಟಿಗೆ ಬರಬೇಕು. ಅದು ಬಂದ ನಂತರ ಅಲ್ಲಿ ಒಂದು ಇನ್ನೂ ಡೇಟ್ ಬಂದಿಲ್ಲ ಅದಕ್ಕೆ.
ಓಕೆ.
ನಿನ್ನೆ ನಮ್ದು ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ಇತ್ತು. ಮತ್ತೆ ನಿನ್ನೆ ಯಾವುದೋ ಕಾರಣಾಂತರಗಳಿಂದ ಮತ್ತೆ 24ಕ್ಕೆ ಮುಂದೆ ಹೋಗಿದೆ, ಅಂದ್ರೆ ಸೋಮವಾರ ದಿವಸ.
ಮುಂದೂಡಿ. ಓಕೆ.
ಹಿಂಗಾಗಿ ಮತ್ತೆ ಕಾಲಹರಣ, ಡೇಟ್ ಹೋಗ್ತಾ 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 ಬರೀ ಡೇಟ್ ಹೋಗುದು. ಈಗ ಕಾನೂನು ಹೋರಾಟ ಆಯ್ತು ಅಂದಾಗ ಕಾನೂನನ್ನು ಪ್ರಶ್ನೆ ಮಾಡುವಷ್ಟು ಇದನ್ನು ನಮಗೂ ಇರೋದಿಲ್ಲ.
ಹೌದೌದು.
ಈಗ ಕಾನೂನು ಕಟ್ಟಿ ನಾವು ಹತ್ತೀವಿ ಅಂದಾಗ ಕಾನೂನು ಪಾಲನೆ ಮಾಡೋದು ನಮ್ಮ ಕರ್ತವ್ಯ. ಆದಷ್ಟು ಬೇಗನೆ ಕಾನೂನು ಹೋರಾಟದಲ್ಲಿ ನಮ್ಗೆ ಜಯ ಸಿಕ್ಕು. ಮತ್ತೆ ನಮ್ಮ 3 ಮಂದಿ ಸದಸ್ಯರು ಅನರ್ಹದ ಏನು ಇದು ಐತಿ, ಅದು ಯಾವತ್ತೂ ಇದ್ರು ನಮ್ಮ ಪಕ್ಷಕ್ಕನ ನಮ್ಮ ಪರವಾಗಿನೇ ಆಕೈತಿ. ಯಾಕಂತಂದ್ರೆ ನಮ್ಮ ಮೇಲೆ ಇನ್ನು ಏನ್ ಆರೋಪ, ನೀವೇನು ವರ್ಗಪ್ಪನವ್ರದ್ದು ಆರೋಪ ಹೇಳಿದ್ರಲ್ಲ, ಅದು ಅಂತ ಏನ್ ನಾವು ನಮ್ಮ ಸದಸ್ಯತ್ವ ಹೋಗುವಂತ ಇದು ಅಂತೂ ಅಲ್ಲ. ಆದ್ರೂ ತರಾತುರಿ ಒಳಗ ಏನೋ ದುರುದ್ದೇಶ ಮಾಡಿಸಿರ್ತಕ್ಕಂಥ ಕೆಲಸ, ಸರ್ಕಾರದ ಒತ್ತಡ, ಸರ್ಕಾರದಲ್ಲಿ ಇವತ್ತು ಕೆಲಸ ಮಾಡ್ತಿರ್ತಕ್ಕಂಥ ವ್ಯಕ್ತಿಗಳ ಒತ್ತಡ, ಸಾಕಷ್ಟು ಒತ್ತಡದಿಂದ ಆ RC ಮಾಡಿರ್ತಕ್ಕಂಥ
ಅಲ್ಲ, ನಿಮ್ಮಲ್ಲಿನ ಒತ್ತಡ, ನಿಮ್ಮವರು ಮಾಜಿ ಮಂತ್ರಿಗಳು ನಮ್ಮ CC Patil ಇದಾರ, ಮಾಜಿ CM Basavaraj Bommai ಅವರು ಇದಾರ, ಕೇಂದ್ರದಾಗ ನಿಮ್ಮ ಸರ್ಕಾರ ಐತಿ.
ಅಲ್ಲ, ಎಲ್ಲ ಇದ್ದಾಗನು ಕೂಡ ನಾವು ಎಲ್ಲಾ ರೀತಿಯಿಂದ ನೀವ್ ಹೇಳ್ದಂಗ ಆ RC ಮುಂದ್ ಕುಂತಾಗನ ಕೋರ್ಟ್ ಆರ್ಡರ್ ತಂದೀವಿ. ಅಷ್ಟಕ್ಕೂ ಅವ್ರ ಬಗ್ಗೆ ಇಲ್ಲ ಅಂದ್ರೆ ದಪ್ಪ ಚರ್ಮದವ್ರು.
ರೈಟ್ ರೈಟ್.
ಇವತ್ತು ಅಧಿಕಾರ ನಡೆಸೋರು ದಪ್ಪ ಚರ್ಮದಿಂದ ಅಧಿಕಾರ ನಡ್ಸಾಕತ್ತಾರ. ಅಂದ್ರೆ ಬೈ ಹುಕ್ ಆರ್ ಕ್ರೂಕ್ ಬಿಜೆಪಿ ಆಡಳಿತ ನಾವು ತೆಗಿಬೇಕು. ಅದು ಹೆಂಗ್ ತೆಗಿತೀವಿ, ಏನ್ ತೆಗಿತೀವಿ ಅದು ಇಲ್ಲ. ಈಗೇನ್ ನೆನಗುದಿಗೆ ಹೋಗದಾರಲ್ಲ, ಇದು ನನಗೂ ಒಳ್ಳೇದಲ್ಲ. ಕಾಂಗ್ರೆಸ್ ನಗರಸಭಾ ಸದಸ್ಯರು ನನಕಿನ ನೋವಾಗಿರೋದು ಕಾಂಗ್ರೆಸ್ ನಗರಸಭಾ ಸದಸ್ಯರಿಗೆ. ಅವ್ರನ್ನ ನಮ್ ಕರೆದು ಮಾತಾಡ್ಸ್ರಿಲೇ. ಕಾಂಗ್ರೆಸ್ ನಗರಸಭಾ ಸದಸ್ಯರನ್ನ ಕರೆದು ನೀವು ಕುಂದ್ರಿಸಿ ಮಾತಾಡ್ಸ್ರಿ, ಏನಪ್ಪಾ ನಿಮ್ ಆಡಳಿತ ಏನು, ನಿಮ್ದು ಏನ್ HK Patil ಏನ್ ಸುಧಾರ ಸರಿ ಮಾಡ್ತಾರ ಇಲ್ಲ ಅಂತ ಕರೆದು ಅವ್ರನ್ನ ಕರೆದು ಕುಂದ್ರಿಸಿ ಮಾತಾಡ್ಸ್ರು. ನನ್ನ ಹೆಂಗ್ ಕರೆದು ಕುಂದ್ರಿಸ್ರಿ, ಕಾಂಗ್ರೆಸ್ ಸದಸ್ಯರನ್ನೊಬ್ಬರನ್ನ ಇಲ್ಲಿ ಅಂತವ್ರನ್ನ ಇಲ್ಲಿ ಕರೆದು ಕುಂದ್ರಿಸಿ ಮಾತಾಡ್ಸ್ರಿ, ಆಡಳಿತದ ಬಗ್ಗೆ ಅವರು ಹೇಳ್ತಾರೆ ನಿಮ್ಗೆ. ನಮ್ ಕಡೆ ಹೆಚ್ಚಿದ ಅವ್ರು ಇದನ್ನ ಮಾಡ್ಕೊಂತ ಇರೋದು ಜಲ್ದಿ ಯಾರು ಕುಂದ್ರಲಿ, ನಮ್ಗೆ ಅಲ್ಲಿ ಅಧಿಕಾರ ಚಾಲು ಆಗ್ಲಿ ಅನ್ನುವಂತ ಅವ್ರದ್ದು ರೋದನೆ ಐತಿ, ಅವ್ರದ್ದು ರೋದನೆ ಐತಿ.
ಹೌದು, ಜನಪರ ಆಡಳಿತ ಸಿಗಲಿ. ನೋಡಿ, 15 ವರ್ಷದ ನಂತರ ನಿಮ್ಗೆ ಅಧಿಕಾರ ಕೊಟ್ಟಿದ್ರು ಬಿಜೆಪಿಗೆ.
ಹೌದು, ಆಯ್ತು. ಏನು ಬಿಜೆಪಿ ಅಧಿಕಾರ ಬಂದೈತಂದ್ರೂ ಕೂಡ ಯಾವೊಂದು ದುಷ್ಟ ಕೆಲಸ ದುರುಪಯೋಗಕ್ಕೂ ಹೋಗಿದಂತ ನಾವು ಪಾರ್ಟಿ ನಮ್ದಲ್ಲ. ಆದಾಗ್ಯೂ ಕೂಡ ಏನೋ ಒಂದು ಈ ಘಟನೆ ನಡೆದೈತಿ. ಈ ಘಟನೆಗೆ
ಇಷ್ಟು ರೊಕ್ಕ ತಗೊಂಡಾರ, ಅಷ್ಟು ದುಡ್ಡು ತಗೊಂಡಾರ, ಏನೇನೋ ಮಾಡ್ಯಾರ.
ಅಲ್ಲ, ಅದು ಸತ್ಯಕ್ಕೆ ದೂರವಾದ ಮಾತು.
ಎಸ್.
ದುಡ್ಡು ದುಡ್ಡಿನ ಮೇಲೆ ಎಲ್ಲ ನಡೀತಿದೆ ಅನ್ನೋದು ನಮ್ಗೇನ್ ಅದೇನು ಸತ್ಯ ಇರೋದು. ನಗರಸಭೆ ಆಸ್ತಿಯನ್ನು ನಾವೇನ್ ಮಾರಿಲ್ಲ, ಮಾರಿದ್ರೆ ದುಡ್ಡು ತಗೊಂಡಾರ ಅಂತ ಹೇಳ್ಬೋದು. ಅದೇನು ಕೋರ್ಟ್ ಆದೇಶ ಇತ್ತು ವಕಾರಸಾಲಿನವ್ರಿಗೆ, ಇದನ್ನ ಏನೋ ನೀವು ಮುಂದೆ ಮಾಡ್ಬೇಕಂತಂದ್ರು ನಗರಸಭೆಗೆ ನಿಮ್ಗೆ ಹಕ್ಕೈತಿ, ಅವ್ರನ್ನ ಪರಿಗಣಿಸಿ ಮುಂದಿನ ಕೆಲಸ ಮಾಡ್ರಿ ಅಂತ.
ಕರೆಕ್ಟ್.
ಅದ್ರ ಪ್ರಕಾರ ನಾವು 5 ವರ್ಷ ಲೀಸ್ ಅವ್ರದ್ದು ಲೆಟರು ಬಂದಿತ್ತು ನಮ್ಮ ಆಫೀಸಿಗೆ, ನಮ್ಮ ಅವ್ರು ಮುಖ್ಯ ಕೇಳ್ಕೊಂಡಿದ್ರು. ಅದ್ರ ಪ್ರಕಾರ ನಾವು ಮೂವ್ ಮಾಡಿದ್ವಿ. ಆ ಮೂವ್ ಮಾಡಿದ್ದನ್ನು ಇವ್ರು ನೀವ್ ಹೇಳ್ದಂಗೆ ಹೊರಗಪ್ಪನವರು ಅದನ್ನ ಅವರೊಬ್ಬರ ಪ್ರಶ್ನೆ ಮಾಡಿದ್ರಿ, ಇದು ಎಲ್ಲ ಆಗೈತಿ. ಆ ವರ್ಗಪ್ಪನವ್ರ ವಿರುದ್ಧ ನೀವ್ ಹೇಳ್ದಂಗೆ ನಾವು ಕ್ರಮಕ್ಕೆ ಹೋಗ್ಬೇಕು.
ಹ್ಮ್
ಮತ್ತೆ ಅವ್ರಿಗೆ ಪ್ರಶ್ನೆನೂ ಮಾಡಿ ಮತ್ತೆ ನೀವು ಅವ್ರಿಗೂ ಕಾನೂನಾತ್ಮಕ ನಾವು ತಗೊಂಡ್ ಬಂದ್ವಿ ಅಂತಂದ್ರೆ ಇದಕ್ಕೆ ಇತ್ಯರ್ಥ ಆಕೈತಿ. ಅದಕ್ಕೆ ಮುಂದಿನ ದಿನಮಾನದೊಳಗ ಇದನ್ನ ಬಹಳ ಲೇಟು ಮಾಡಂಗಿಲ್ಲ, ಅದನ್ನ ಪ್ರಶ್ನೆ ಮಾಡುವಂತ ಕೆಲಸ ಮಾಡ್ತೀವಿ. ಈಗಾಗಲೇ ನ್ಯಾಯಾಲಯದಲ್ಲಿ ಕೋರ್ಟ್ ಇರೋದ್ರಿಂದ ಕೋರ್ಟಿನ ಆದೇಶ ನಮ್ಮ ಪರ ಬರುತ್ತನ್ನೋ ವಿಶ್ವಾಸ ನಮ್ಗೆ 100ಕ್ಕೆ 100 ಐತಿ. ಅದಕ್ಕೆ ಬಹಳಷ್ಟು ಒಳ್ಳೆಯ ಆಡಳಿತವನ್ನ ಕೊಡುವಂತ ಕೆಲಸ ಉಳಿದಂತ ಏನು 20, 18, 20 ತಿಂಗಳದ ಅದನ್ನ ಬಹಳ ಒಳ್ಳೆ ರೀತಿಯಿಂದ ಮತ್ತೆ ಅದೇನು ಕಾನೂನು ಬಾಹಿರ ಮಾಡಿರ್ತಕ್ಕಂಥ ಚುನಾವಣೆ ಕೃಷ್ಣಾಪುರಪುರನ ಅಧ್ಯಕ್ಷ ಮಾಡಿ ಕುಂದ್ರಿಸಿ ಅವ್ರ ಮೇಲೆ ಕಂಟೆಂಪ್ಟ್ ಆಫ್ ಕೋರ್ಟ್ ಏನು ಎಸಿ ಮೇಲೆ ಐತಿ, ಕಾನೂನು ಇವತ್ತ ಆ ದೊಡ್ಡ ತಪ್ಪು ಮಾಡದಂತವ್ರನ್ನ ರಕ್ಷಣೆ ಮಾಡಕತ್ತೈತಿ. ಆ ಎಸಿ ಅವ್ರದ್ದು ಆ ದೊಡ್ಡ ತಪ್ಪು ಮಾಡಿದಂತ ಅಧಿಕಾರನ ಇವತ್ತು ಉಳ್ಸಾಕತ್ತೈತಿ. ನಮ್ಮ ಪರ ಇವತ್ತು ಇದನ್ನ ನಮ್ಮ ಕೋರ್ಟ್ನೊಳಗೆ ಹಿಂಗ್ ಡೇಟ್ ಮಾಡಿ ಡೇಟ್ ಕೊಟ್ಕೊಂತ ಹೊಂಟೈತಿ. ಸ್ವಲ್ಪ ಕಾನೂನಾತ್ಮಕವಾಗಿನೂ ಅಲ್ಲಿ ಮೇಲ್ ಕುಂತಂತ ಜಡ್ಜ್ಗಳಾಗಲಿ ಕಾನೂನು ಪಂಡಿತರಾಗಲಿ ಇದು ಸೀರಿಯಸ್ ಕೇಸ್ ಅಂತ ಹೇಳಿ ತಗೊಂಡು ಆದಷ್ಟು ಜಲ್ದಿ ಈ ಕೇಸನ್ನ ಇತ್ಯರ್ಥ ಮಾಡ್ಬೇಕು ಅನ್ನುವಂತ ಮನವಿ ನಂದೈತಿ.
ಓಕೆ ಓಕೆ, ಪಬ್ಲಿಕ್ಕಿಗೆ ಏನು ಹೇಳ್ತೀರಿ ನೀವು?
ಸಾರ್ವಜನಿಕರಿಗೆ ನಾವು ಹೇಳ್ತಿರೋದು ಏನಪ್ಪಾ ಅಂತಂದ್ರೆ, ಭಾರತೀಯ ಜನತಾ ಪಾರ್ಟಿ ಅಧಿಕಾರ ಒಳ್ಳೇದು ಮಾಡಾಕ ಬಂದಿರೋದು ಗದಗೊಳಗ. ನಾವು ಸಾಕಷ್ಟು ಒಳ್ಳೆ, ನಾವು ತಪ್ಪು ಎಸಗಿನೂ ಇಲ್ಲ, ಯಾವುದೇ ತಪ್ಪು ಮಾಡಿಲ್ಲ, ಎಲ್ಲ ಹಣನೂ ತಗೊಂಡಿಲ್ಲ, ತಪ್ಪು ನಕಲಿನೂ ಮಾಡಿಲ್ಲ, ನಕಲಿ ಸಹಿನ ನಮ್ ಸಹಿ ನಕಲಿ ನಂದ ಸಹಿ ನಾ ಹೆಂಗ್ ನಕಲಿ ಮಾಡಕ್ ಬರುತ್ತೆ ಸರ್?
ನೀವು ತಪ್ಪು ಮಾಡಿಲ್ಲ, ವಕಾರ ಸಾಲಿನೊಳಗೆ ಯಾವುದೇ ತಪ್ಪು, ಹಣ ತಗೊಂಡಿಲ್ಲ, ಠರಾವು ನಕಲಿ ಮಾಡಿಲ್ಲ, ನಕಲಿ ಸಹಿನೂ ಮಾಡಿಲ್ಲ. ಹೌದು,
ಮತ್ ನಾನು ಅವ್ರ ಕಮಿಷನರ್ ಆಫೀಸ್ ವರ್ಕ್ ಕೆಲಸ ಪ್ರಶ್ನೆ ಮಾಡ್ಯಾರ್ರಿ, ನಮ್ ಸೈನ್ ಇದನ್ನ ಪ್ರಶ್ನೆ ಮಾಡಿಲ್ಲ ಅವರು.
ಹಾ ಹೌದೌದು, ಅವ್ರು ನಂದು ಅಲ್ಲ ಅಂದಾರ.
ಆಫೀಸ್ ಅವ್ರು ನಂದಲ್ಲ ಅಂದ್ರೆ ನಾ ಆಫೀಸ್ ವರ್ಕಿಗೆ ನಾವ್ ಹೆಂಗ್ ಹೊಣೆಗಾರ ಸರ್? ಅವ್ರ ಆಫೀಸ್ ವರ್ಕಿಗೆ ಅವ್ರ ಮ್ಯಾನೇಜರ್ ಹೊಣೆಗಾರ, ಅವ್ರ ಆಫೀಸ್ ಹೊಣೆಗಾರ.
ಹಾ
ನಗರಸಭಾ ಸದಸ್ಯರು ಹೆಂಗ್ ಹೊಣೆಗಾರ? ನಗರಸಭಾ ಸದಸ್ಯರ ಡ್ಯೂಟಿ ಏನ್ರಿ?
ಹ್ಮ್
ಠರಾವ್ ಮಾಡೋದು, ಸೈನ್ ಮಾಡಿ ಕಳ್ಸೋದು. ಆಫೀಸ್ ವರ್ಕ್ ಮಾಡೋದು ಅವ್ರದ್ದು.
ಹೌದು,
ಆದ್ರೆ ತಮ್ಮ ಆಫೀಸನ್ನ ಪ್ರಶ್ನೆ ಮಾಡೋದು ಬಿಟ್ಟು ಅವ್ರು ನಮ್ಮನ್ನ ಪ್ರಶ್ನೆ ಮಾಡ್ಯಾರಲ್ಲ, ಇದು ಕಾನೂನು ಬಾಹಿರ ಐತಿ. ಅದನ್ನ ಅವ್ರಿಗೆ ಪ್ರಶ್ನೆ ಮಾಡ್ತೀವಿ. ಅವ್ರ ಮೇಲೆ ಇರ್ಲಿ ನಮ್ಮ ಮಾನ
ಯಾಕೆ ನಿಮ್ಮ ಮಾನದ ಪ್ರಶ್ನೆ ಇದು, ನಿಮ್ಮ ಕುಟುಂಬ, ಫ್ಯಾಮಿಲಿ, ಮತ್ತೊಂದು ರಾಜಕೀಯ, ನಿಮ್ಮ ಜೀವನ.
ಏನ್ ನಾವ್ ಅದ್ರೊಳಗೆ ಜಯನೂ ಗಳಿಸ್ತೀವಿ.
ಹ್ಮ್
ನೀವ್ ಹೇಳ್ದಂಗ ಅದಕ್ಕೆ ಅವ್ರಿಗೂ ಕೂಡ ಬಿಸಿ ಮುಟ್ಟುವಂತ ಕೆಲಸ ನಾವೆಲ್ಲ ನಗರಸಭಾ ನಾವೇನ್ ಇವತ್ತು ನಮ್ಮನ್ನ ಅನರ್ಹ ಅಂತ ಮಾಡ್ಯಾರಲ್ಲ, ನಾವು ಅದ್ರೊಳಗ ಅನರ್ಹ ಅಲ್ಲ.
ಹ್ಮ್ ಹ್ಮ್ 3 ಜನ. ಹ್ಮ್
ಕೋರ್ಟ್ ಆದೇಶದಿಂದ ಹೊರಗೆ ಬಂದು ಆಮೇಲೆ ಈಗಾಗಲೇ ನೀವ್ ಹೇಳ್ದಂಗ ಅವ್ರ ವಿರುದ್ಧ ಕ್ರಮಕ್ಕೂ ಹೋಗುವಂತ ಕೆಲಸ ನಾವು ಮಾಡ್ತೀವಿ.
ಓಕೆ, ಅನಿಲ ಅಬ್ಬಿಗೇರ ಅವರು ಭಾರಿ ಪ್ರಾಮಾಣಿಕವಾದಂಥ ಮಾತುಗಳನ್ನು ಹೇಳಿದ್ದಾರೆ. ನಾವು ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ, ನಾಳೆ ಕೋರ್ಟ್ ನೋಡ್ಕೊಳ್ಳುತ್ತೆ, ಮತ್ತೊಂದೆಲ್ಲ ಆಗುತ್ತೆ. ವರ್ಗಪ್ಪನವರು ನಮ್ಮ ಮೇಲೆ FIR ಮಾಡಿದ್ದಾರೆ, ನಾವು ಭಾಳ ನೋವು ಅನುಭವಿಸಿದೆ. ಅವ್ರ ವಿರುದ್ಧ ನಾವು ಒಬ್ಬ ಅಧಿಕಾರಿ ಅನ್ಕೊಂಡು ಒಂದೇ ಒಂದು ಸೌಜನ್ಯದಿಂದ ಸುಮ್ಮನಾಗಿದ್ದೆವು. ಇನ್ನು ಮುಂದೆ ಅದು ಸಾಧ್ಯ ಇಲ್ಲ. ನಾವು ಕೂಡ ಇದಕ್ಕೆ ಕೌಂಟರ್ ಕೊಟ್ಟೇ ಕೊಡ್ತೇವೆ ಅವ್ರ ವಿರುದ್ಧ. ಸೊ ಇದು ಆಸ್ಕ್ ನ್ಯೂಸ್ ಸಾಕ್ಷಿ ಆಗುತ್ತೆ ಅನ್ನುವಂಥ ಮಾತು ಹೇಳಿದ್ದಾರೆ. ನಾವು ಜನಪರ ಅಭಿವೃದ್ಧಿಗಾಗಿ, ಜನಪರ ಆಡಳಿತಕ್ಕಾಗಿ BJP ಕೆಲಸ ಮಾಡ್ತಾ ಇದೆ. ಎಲ್ಲ ಇದು ಏನೇನೋ ನಡೆದಿದೆ, ಆದರೆ ಇದಕ್ಕೂ ತಕ್ಕ ಉತ್ತರ ನ್ಯಾಯಾಲಯದಿಂದನೇ ನಮಗೆ ಸಿಗತ್ತೆ ಅನ್ನುವಂಥ ಮಾತು ಹೇಳಿದ್ರು. ಆದ್ರೆ ಯಾವುದೇ ಪರಿಸ್ಥಿತಿಯೊಳಗೂ ಕೂಡ ಎಲ್ಲರೂ ಒಂದು ಚಿಂತನೆ ಮಾಡಬೇಕಾದಂಥ ಅಗತ್ಯ ಇದೆ. ಯಾಕೆ ಗೊತ್ತಾ? ಸ್ಥಳೀಯ ಸರ್ಕಾರ ಇವು. ಈಗ ನೋಡ್ರಿ, ZP election ಇಲ್ಲ, ತಾಲೂಕ್ ಪಂಚಾಯತಿ ಎಲೆಕ್ಷನ್ ಇಲ್ಲ. ಇವೆಲ್ಲ ಏನಾಗುತ್ತೆ, ಅಧಿಕಾರಿಗಳು ಅಷ್ಟು ಯಾರು ಎಲ್ಲಿಂದ ಬಂದಿರ್ತಾವೋ ಅವರು ಸುಗ್ಗಿ ಮಾಡ್ಕೊಂಡು ಹೋಗ್ಬಿಡ್ತಾರೆ. ಅವ್ರಿಗೆ ಬೇರೆ ಇಲ್ಲಿಯವರಾದ್ರೆ, ಇಲ್ಲೇ ಇದ್ರೆ ಅವರು ಏನಾದ್ರು ಮಾಡ್ತಾರೆ, ನಮ್ಮೂರು ನಮ್ಮ ಜನ ಅಂತ ಹೇಳಿ. ಇವು ಸುಗ್ಗಿಗೆ ಬಂದಿರ್ತಾವು, ಎಷ್ಟು ಹೊಡಿಬೇಕು ಅಷ್ಟು ಹೊಡಿತಾವು, ಎಷ್ಟು ಕೊಡ್ಬೇಕು ಅಷ್ಟು ಕೊಡ್ತಾವು, ಎಷ್ಟು ಬೇಕು ತಿನ್ನಬೇಕು ತಿಂದು ಹೋಗ್ಬಿಡ್ತಾವು. ಆದ್ರೆ ಇಲ್ಲಿ ಜನ ಟ್ಯಾಕ್ಸ್ ತುಂಬಿದವರು, ಯಾಕಂದ್ರೆ ಇದು ಲೋಕಲ್ ಗೌರ್ಮೆಂಟ್, ಇದು ನಗರಸಭೆ ಅಂದ್ರೆ ನಗರಸಭೆ ಆಡಳಿತ ನಗರಸಭೆ ಸದಸ್ಯರ ಕೈಯಾಗಿದ್ರೆ, ಜನಪ್ರತಿನಿಧಿ ಕೈಯಾಗಿದ್ರೆ ಏನಾದ್ರು ಜನರಿಗೆ ಅನುಕೂಲ ಆಗುವಂತದ್ದು ಇರುತ್ತೆ. ಸೊ ಈಗಾದ್ರೂ ಎಲ್ಲರೂ ಈ ಬಗ್ಗೆ ರಾಜಕೀಯ ಬಿಟ್ಟು ಅಥವಾ ಇದು ಎಲ್ಲ ಬಿಟ್ಟು ಒಂದು ಸಲ ಗದಗ ಬೆಟಗೇರಿ ಅವಳಿ ನಗರದ ಅಭಿವೃದ್ಧಿ ಪರ, ಜನರ ಪರ ಚಿಂತನೆ ಮಾಡಿ, ಆ ಏನು ಗ್ರಹಣ ಹಿಡಿದೈತಲ್ಲ ಎರಡನೇ ಅವಧಿ ಇದು 30 ತಿಂಗಳದ್ದು, ಅದಕ್ಕೆ ಉತ್ತಮವಾದಂತ ಒಂದು ಉತ್ತರ ಸಿಗಲಿ ಅನ್ನುವಂಥ ವಿಚಾರ ನಮ್ಮ ಆಸ್ಕ್ ನ್ಯೂಸ್ ಇದ್ದು. ಆ ಜನರು ಹೇಳುವಂತ ಮಾತನ್ನು ಇವತ್ತು ಅವ್ರ ಜೊತೆಗೆ ಮಾತಾಡಿದ್ದೇವೆ. ಅವರು ಕೂಡ ಅದಕ್ಕೆಲ್ಲ ಉತ್ತರ ಕೊಟ್ಟಿದ್ದಾರೆ. ಅವರಿಗೆ ಜನರ ಪರವಾಗಿ, ವೀಕ್ಷಕರ ಪರವಾಗಿ ಅಭಿನಂದನೆ.
ಧನ್ಯವಾದ.
ನಮಸ್ಕಾರ.